ನಮಸ್ಕಾರಗಳು ಬಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ Punjab Kings versus Mumbai Indians post match analysis ಎಲ್ರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ಎಸ್ ಜಸ್ಟ್ ಪಂಜಾಬ್ ಕಿಂಗ್ಸ್ ಯಾವ ರೀತಿ ಥಿಂಕ್ ಮಾಡ್ತಿದೆ ಅಂತ, ಟಾಪ್ 2 ಅಲ್ಲಿ ಯಾವ ರೀತಿ ಡಾಮಿನೇಟ್ ಮಾಡೋದಂತ ಇವಾಗ ಥಿಂಕ್ ಮಾಡ್ತಾ ಇದ್ದೀವಿ. ಆ ರೀತಿ ಡಾಮಿನೇಟ್ ಮಾಡಿರೋದು ಮುಂಬೈ ಇಂಡಿಯನ್ಸ್ ಮೇಲೆ ಪಂಜಾಬ್ ಕಿಂಗ್ಸ್ ಅಂತೂ ಇನ್ಕ್ರೆಡಿಬಲ್ ವಿನ್ ಅಂತಾನೆ ಹೇಳ್ಬೋದಾಗಿದೆ. ಆ ರೀತಿ ಸ್ಟೈಲಿಶ್ ಆಗಿ ವಿನ್ ಆಗಿರೋದು ಪಂಜಾಬ್ ಕಿಂಗ್ಸ್. ಮುಂಬೈ ಸ್ಟನ್ ಆಗೋಯ್ತು ಈ ರೀತಿಯ ಬೆಸ್ಟ್ ಪರ್ಫಾರ್ಮೆನ್ಸ್ ಗೆ ಪಂಜಾಬ್ ಅಂತಾನೆ ಹೇಳ್ಬೋದಾಗಿದೆ. ಅದು ಯಾವ ರೀತಿ ಪರ್ಫಾರ್ಮೆನ್ಸ್ ಇತ್ತು ಅದೇ ರೀತಿ ಎಲ್ಲವನ್ನ ನಾನು ನಿಮ್ಗೆ ಸಂಪೂರ್ಣ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ ಒಂದು ವಿಸಿಟ್ ಮಾಡ್ತಾ ಹೊಸಬ್ರ ಇದ್ರೆ ಬೇಗ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾ ಮಾಡುವಂತ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟು ಸ್ಟ್ರೇಟ್ ಅವೇ ಹೋಗೋದ್ರೆ ಮೊದಲನೇದಾಗಿ ಶ್ರೇಯಸ್ ಅಯ್ಯರ್ ಅವರು ಟಾಸ್ ನ ವಿನ್ ಹಾಕೊಂಡು ತಾವು ಮೊದಲೇದಾಗಿ ಚೇಸಿಂಗ್ ನ ಆಯ್ಕೆ ಮಾಡ್ಕೊಂಡ್ರೆ ಅಂತಾನೆ ಹೇಳ್ಬೋದಾಗಿದೆ. ಈ ಪಿಚ್ ಅಲ್ಲಿ ಚೇಸಿಂಗ್ ಆದ್ರೂ ಉತ್ತಮ ಆಯ್ಕೆ ಆಗುತ್ತೆ. ಯಾಕಪ್ಪ ಅಂತ ಹೇಳಿದ್ರೆ ಹೋಗ್ತಾ ಹೋಗ್ತಾ ಸ್ವಲ್ಪ ಡಿಫಿಕಲ್ಟ್ ಆಗತ್ತೆ, ಇಲ್ಲ ಅಂತಲ್ಲ, ಆದ್ರೂ ಕೂಡ ಚೇಸಿಂಗ್ ಉತ್ತಮ ಆಯ್ಕೆ ಅಂತ ಹೇಳಿ ಶ್ರೇಯಸ್ ಅಯ್ಯರ್ ಅವರು ಚೇಸಿಂಗ್ ನ ಆಯ್ಕೆ ಮಾಡ್ಕೊಂಡ್ರು. ಏನ್ ಮುಂಬೈ ಇಂಡಿಯನ್ಸ್ ಫಸ್ಟ್ ಬ್ಯಾಟಿಂಗ್ ಬಂತು. ಮುಂಬೈ ಇಂಡಿಯನ್ಸ್ ಕಡೆ ಅಂತೂ ಇಬ್ರು ಓಪನರ್ಸ್ ಗಳಂತೂ ಸ್ಟಾರ್ಟಿಂಗ್ ಆಫ್ the ಒಂದ್ 6 ಓವರ್ಸ್ ತನಕನು ಕೂಡ ವಿಕೆಟ್ ಕೊಡ್ಲಿಲ್ಲ ಆಗಿರ. ಆ ರೀತಿ ಡಾಮಿನೇಟ್ ಮಾಡ್ತಿರೋದು. ಅಂದ್ರೆ ರನ್ಸ್ ಹೆಚ್ಚೇನು ಹೊಡೆದಿಲ್ಲ ಆಗಿರೋ, ಓವರ್ಗೆ 10 ರನ್ಸ್ ಪರ್ ಓವರ್ ಹೊಡಿತಾನೆ ಇದ್ರು ಕೂಡ ರಿಟೆಂಗ್ಟನ್ ಮತ್ತೆ ರೋಹಿತ್ ಶರ್ಮಾ ಅವರು ಕೂಡ ಇಬ್ರು ಕೂಡ ಒಂಥರ ಸ್ಟೈಲಿಶ್ ಆಗಿ ಆಟ ಆಡ್ತಿದ್ರು ಅಂತಾನೆ ಹೇಳ್ಬೋದಾಗಿದೆ. ಇಲ್ಲಿ ಮುಂಬೈ ಇಂಡಿಯನ್ಸ್ ಪರವಾಗಿ ಇಬ್ರು ಓಪನರ್ಸ್ ಗಳು ಕೂಡ. ಸೂರ್ಯಕುಮಾರ್ ಯಾದವ್ ಅವರಂತೂ ಕನ್ಸಿಸ್ಟೆನ್ಸಿ ಆಗಿ ರನ್ಸ್ ನ ಬಾರಿಸ್ತಾ ಇರೋದು. ರಿಟೆಂಗ್ಟನ್ ಅವರು ಮಾರ್ಕೋ ಯಾನ್ಸನ್ ಅವರ ಬೌಲಿಂಗ್ ಅಲ್ಲಿ ಶ್ರೇಯಸ್ ಅಯ್ಯರ್ ಅವರಿಗೆ ವಿಕೆಟ್ ನ ಕೊಟ್ಟು ಹೋದ್ರು. ಅದೇ ರೀತಿ ರೋಹಿತ್ ಶರ್ಮಾ ಅವರು ಹರ್ಪ್ರೀತ್ ಬ್ರಾರ್ಗೆ ವಿಕೆಟ್ ಕೊಟ್ಟು ಹೋದ್ರು. 24 ರನ್ ರೋಹಿತ್ ಶರ್ಮಾ ಅವರು, ಅದೇ ರೀತಿ 27 ರನ್ ರಿಟೆಂಗ್ಟನ್ ಅವರು ಹೊಡ್ಕೊಂಡು ನೆಕ್ಸ್ಟ್ ಅಲ್ಲಿ ವಿಕೆಟ್ ನ ಕೊಡದೆ ಇಲ್ಲಿ ಮೇನ್ ಆಗಿ ಆಟ ಆಡೋದಲ್ಲಿ ಸೂರ್ಯಕುಮಾರ್ ಯಾದವ್ ಅವರು ಅಂತಾನೆ ಹೇಳ್ಬೋದಾಗಿದೆ. 57 ರನ್ ಜಸ್ಟ್ 39 ಬಾಲ್ಸ್ ಅಲ್ಲಿ. ಆ ರೀತಿ ಬೆಸ್ಟ್ ಹಿಟ್ಟಿಂಗ್ ನ ಇಲ್ಲಿ ಶ್ರೇಯಸ್ ಅಯ್ಯರ್ ಅವರು ಪಂಜಾಬ್ ಕಿಂಗ್ಸ್ ಕಡೆ ತೋರಿಸಿದ್ರೆ, ಇಲ್ಲಿ ಸೂರ್ಯಕುಮಾರ್ ಯಾದವ್ ಅವರು ಇಲ್ಲಿ ಮುಂಬೈ ಇಂಡಿಯನ್ಸ್ ಕಡೆ ತೋರಿಸಿದ್ರು ಅಂತಾನೆ ಹೇಳ್ಬೋದಾಗಿದೆ. 57 ರನ್ಸ್ ಅರ್ಷದೀಪ್ ಸಿಂಗ್ ಅವರಿಗೆ LBW ಆದ್ರೂ ಇಲ್ಲ ಅಂತಲ್ಲ, ಆದ್ರೂ ಕೂಡ ಕನ್ಸಿಸ್ಟೆನ್ಸಿ ಆಗಿ ಸೂರ್ಯಕುಮಾರ್ ಯಾದವ್ ಅವರು ರನ್ಸ್ ನ ಬಾರಿಸಿದ್ರು. ಸಿಕ್ಕಾಪಟ್ಟೆ ಇಲ್ಲಿ ಮುಂಬೈ ಇಂಡಿಯನ್ಸ್ ಈಸಿ ಆಗ್ತಿದೆ. ಆದ್ರೂ ಕೂಡ ನಿನ್ನೆ ಮ್ಯಾಚ್ ಅಲ್ಲಿ ಏನಾದ್ರೂ ಚೇಸಿಂಗ್ ಆಗದಂತೂ ಸೂರ್ಯಕುಮಾರ್ ಯಾದವ್ ಅವ್ರನ್ನ ವಿಕೆಟ್ ತೆಗೆದು ಸಿಕ್ಕಾಪಟ್ಟೆ ಕಷ್ಟ ಆಗ್ತಿತ್ತು, ಮುಂಬೈ ಇಂಡಿಯನ್ಸ್ ವಿನ್ ಆಗ್ತಿತ್ತು. ಇನ್ ಕೇಸ್ ಏನಾದ್ರು ಡಿಫೆಂಡ್ ಮಾಡ್ಕೊಳ್ಳುವಲ್ಲಿ ಸ್ವಲ್ಪ ಮುಂಬೈ ಇಂಡಿಯನ್ಸ್ ಎಡವುತ್ತಿದೆ ಅಂತಾನೆ ಹೇಳ್ಬೋದಾಗಿದೆ. ತಿಲಕ್ ವರ್ಮಾ ಅವರಿಂದನೂ ಕೂಡ ನಿನ್ನೆ ಏನು ಕಾಂಟ್ರಿಬ್ಯೂಷನ್ ಬರಲಿಲ್ಲ. ಅದೇ ರೀತಿಯಾಗಿ will Jacks ಅವರು ಒಂದು 8 ಬಾಲ್ 17 ರನ್ ಹೊಡೆದಿರೋದು. ಅದೇ ರೀತಿ ಕೊನೆಯಲ್ಲಿ ಹಾರ್ದಿಕ್ ಪಾಂಡ್ಯ, ಅದೇ ರೀತಿ ನೆಹಲ್ ಧೇರ್ ಅವರಿಂದ ಒಳ್ಳೆ ಕಾಂಟ್ರಿಬ್ಯೂಷನ್ ಬಂತು. 26 ರನ್ ಹಾರ್ದಿಕ್ ಪಾಂಡ್ಯ ಅವರು ಜಸ್ಟ್ 15 ಬಾಲ್ಸ್ ಅಲ್ಲಿ, 20 ರನ್ ನೆಹಲ್ ಧೇರ್ ಅವರು 12 ಬಾಲ್ಗೆ ಹೊಡೆದಿರೋದಂತಾನೆ ಹೇಳ್ಬೋದಾಗಿದೆ. ಇದೊಂಥರ ಮುಂಬೈ ಇಂಡಿಯನ್ಸ್ ಯಾವ ರೀತಿ ನಿನ್ನೆ ಬ್ಯಾಟಿಂಗ್ ಸಿಕ್ಕಾಪಟ್ಟೆ ಕೊಲೆಪ್ಸ್ ಆಗೋದಂತ ಹೌದು. 150 ರನ್ಸ್ ತನಕ ಈಸಿಯಾಗಿ ಸ್ಕೋರ್ ನ ಮಾಡ್ತಿದ್ರು ಕೂಡ ಕೊನೆಯಲ್ಲಿ ಡೆತ್ ಅಲ್ಲಿ ಒಂಚೂರು ಕೂಡ ಹೊಡೆಯಲಿಕ್ಕೆ ಆಗ್ಲಿಲ್ಲ ಮುಂಬೈ ಇಂಡಿಯನ್ಸ್ ಹತ್ರ. ಟೋಟಲ್ ಆಗಿ 184 ರನ್ಗೆ 7 ವಿಕೆಟ್ ನಷ್ಟಕ್ಕೆ ಅಂತಾನೆ ಹೇಳ್ಬೋದಾಗಿದೆ. ಇವ್ರ ಪರವಾಗಿ ಅರ್ಷದೀಪ್ ಸಿಂಗ್ ಅವರು 2 ವಿಕೆಟ್ ನ ಹಾಕಿರೋದು, ಅದೇ ರೀತಿ ಮಾರ್ಕೋ ಯಾನ್ಸನ್ ಅವರು 2 ವಿಕೆಟ್, ವೈಶಾಖ್ ವಿಜಯ್ ಕುಮಾರ್ ಅವರು 2 ವಿಕೆಟ್ ನ ಹಾಕಿರೋದು, ಹರ್ಪ್ರೀತ್ ಬ್ರಾರ್ ಅವರು 1 ವಿಕೆಟ್ ನ ಹಾಕಿರೋದು ಅಂತಾನೆ ಹೇಳ್ಬೋದಾಗಿದೆ. 5 ಬೌಲಿಂಗ್ ಆಪ್ಷನ್ ಅಲ್ಲಿ ಶ್ರೇಯಸ್ ಅಯ್ಯರ್ ಅವರು ಮ್ಯಾಚ್ ನ ಮುಗಿಸಾಕಿದ್ದಾರೆ ಅಂತಾನೆ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಏನ್ ಟಾರ್ಗೆಟ್ ಸೆಟ್ ಆಯ್ತು 185 ರನ್ ಏನ್ ಟಾರ್ಗೆಟ್ ನ ಚೇಸ್ ಮಾಡ್ಲಿಕ್ಕೆ ಬಂದಂತ ಪಂಜಾಬ್ ಕಿಂಗ್ಸ್ ಅಂತೂ ಸ್ಟಾರ್ಟಿಂಗ್ ಆಫ್ the over ಇಂದಾನೆ ಪ್ರಿಯಾಂಶ್ ಆರ್ಯ ಅದೇ ರೀತಿ ಪ್ರಭ್ಸಿಮ್ರನ್ ಸಿಂಗ್ ಅವರು ಸ್ವಲ್ಪ ಇಂಪ್ಯಾಕ್ಟ್ ಪ್ಲೇಯರ್ ಹಾಕೋ ಬಂದು ಅವ್ರ ಹತ್ರ ಏನು ಕಾಂಟ್ರಿಬ್ಯೂಷನ್ ಕೊಡ್ಲಿಕ್ಕೆ ಆಗ್ಲಿಲ್ಲ. ಆದ್ರೆ ಪ್ರಿಯಾಂಶ್ ಆರ್ಯ ಅವರು ಮಾತ್ರ ಸೈಕ್ ಲೆವೆಲ್ ಅಲ್ಲಿ ಪರ್ಫಾರ್ಮೆನ್ಸ್ ಮಾಡಿದ್ದು. ಒಂದು ವಿಕೆಟ್ ಏನು ಪ್ರಭ್ಸಿಮ್ರನ್ ಸಿಂಗ್ ಅವರು ಬಿತ್ತು. ಅಲ್ಲಿಂದ ಜಾಶ್ ಇಂಗ್ಲಿಸ್, ಅದೇ ರೀತಿಯಾಗಿ ಪ್ರಿಯಾಂಶ್ ಆರ್ಯ ಅವರು ಸ್ಟೈಲಿಶ್ ಬ್ಯಾಟಿಂಗ್ ಆಟ ಆಡಿರೋದಂತಾನೆ ಹೇಳ್ಬೋದಾಗಿದೆ. ಪ್ರಿಯಾಂಶ್ ಆರ್ಯ ಅವರು ಒಂದೊಂದು ಶಾಟ್ ಪ್ರೊವೈಡ್ ಮಾಡ್ತಿದ್ರು ಯಾವ ರೀತಿ, ಅದೇ ರೀತಿ ಜಾಶ್ ಇಂಗ್ಲಿಷ್ ಅವರು ಕೂಡ ಒಂಥರ ಸೈಕ್ ಬ್ಯಾಟಿಂಗ್ ಆಟ ಆಡಿದಂತಾನೆ ಹೇಳ್ಬೋದಾಗಿದೆ. ಪ್ರಿಯಾಂಶ್ ಆರ್ಯ ಅವರು 62 ರನ್ ಜಸ್ಟ್ 35 ಬಾಲ್ಸ್ ಅಲ್ಲಿ 2 ಸಿಕ್ಸ್ 9 ಬೌಂಡ್ರಿ ಸಮೇತ. ಜಾಶ್ ಇಂಗ್ಲಿಷ್ ಅವರು 9 ಬೌಂಡ್ರಿ, ಅದೇ ರೀತಿ 3 ಸಿಕ್ಸ್ ಸಮೇತ 73 ರನ್ ಜಸ್ಟ್ 42 ಬಾಲ್ ಅಲ್ಲಿ. ಇವರಿಬ್ರು ವಿಕೆಟ್ ಬಿದ್ದ ತಕ್ಷಣ ಕೂಡ ಶ್ರೇಯಸ್ ಅಯ್ಯರ್ ಅದೇ ರೀತಿ ಏನೇ ಹೇಳ್ಬೋದೇ ಅವ್ರಿಗೆ ಏನ್ ಜಸ್ಟ್ ಕಮ್ಮಿ ರನ್ಸ್ ಬೇಕಾಗಿದ್ದು ಆ ಟೈಮ್ ಅಲ್ಲಿ. ಅಲ್ಲಿ ಮೇನ್ ಆಗಿ ಶ್ರೇಯಸ್ ಅಯ್ಯರ್ ಅವರು 16 ಬಾಲ್ 26 ರನ್ ಹೊಡೆದು ವಿನ್ನಿಂಗ್ ಶಾಟ್ ನ ಶ್ರೇಯಸ್ ಅಯ್ಯರ್ ಅವರೇ ಪ್ರೊವೈಡ್ ಮಾಡಿದ್ರು ಅಂತಾನೆ ಹೇಳ್ಬೋದಾಗಿದೆ. ಈಸಿಯಾಗಿ ಮತ್ತು 9 ಬಾಲ್ ಏನೋ ಇತ್ತು ನನ್ನ ಪ್ರಕಾರ. ಎಸ್, 9 ಬಾಲ್ ಇರ್ಬೇಕಿದ್ರೇನೆ ಪಂಜಾಬ್ ಕಿಂಗ್ಸ್ 7 ವಿಕೆಟ್ ನಿಂದ ವಿನ್ ಆಗಿರೋದು. ಜಸ್ಟ್ ಬಿದ್ದಿರೋದೇ 3 ವಿಕೆಟ್, 187 ರನ್ ಕೊನೆಯಲ್ಲಿ ಒಂದು ಬೌಂಡ್ರಿ ಮುಖೇನ ಶ್ರೇಯಸ್ ಅಯ್ಯರ್ ಅವರು ಫಿನಿಶ್ ಮಾಡಿದ್ರು ಅಂತಾನೆ ಹೇಳ್ಬೋದಾಗಿದೆ. ಶಶಾಂಕ್ ಸಿಂಗ್ ಅವರು ತಮ್ಮ ಮಾತನ್ನ ಏನ್ ಇಂಟರ್ವ್ಯೂ ಅಲ್ಲಿ ಕೊಟ್ಟಿದ್ದು, ಟಾಪ್ 2 ಅಲ್ಲಿ 100% ಹೋಗಿ ಹೋಗ್ತೇವೆ ಅಂತ, ಆ ಮಾತನ್ನ ಇವಾಗ ಉಳಿಸ್ಕೊಂಡು ಇವಾಗ ಟಾಪ್ 2ಗೆ ಅಂದ್ರೆ ಟಾಪ್ 1 ಅಲ್ಲಿ ಇದ್ದಾರೆ ಅಂತಾನೆ ಹೇಳ್ಬೋದಾಗಿದೆ ಪಂಜಾಬ್ ಕಿಂಗ್ಸ್. ಇವತ್ತಿನ ಮ್ಯಾಚ್ ನಮ್ಮ RCB ಏನಾದ್ರೂ ವಿನ್ ಆದ್ರೆ Punjab Kings versus Royal Challengers Bengaluru semifinal 1 ಅಂತಾನೆ ಹೇಳ್ಬೋದಾಗಿದೆ. ಇವತ್ತು ನಮ್ಮ RCB main ಆಗಿ ವಿನ್ ಆಗುವಂತ ಟೈಮ್ ಬೇಕೇ ಬೇಕು. ನಮ್ಮ RCB win ಆಗ್ಲೇಬೇಕು ಇವತ್ತಿನ ಮ್ಯಾಚ್. ಜಸ್ಟ್ ವಿನ್ ಆದ್ರೆ ಸಾಕತ್ತ, ರನ್ ರೇಟ್ ಏನು ಮ್ಯಾಟರ್ ಆಗಲ್ಲ. ಜಸ್ಟ್ ವಿನ್ ಆದ್ರೆ ನಮ್ಮ RCB qualifier 1 ಅಲ್ಲಿ ಆಟ ಆಡತ್ತೆ ಸೆಮಿಫೈನಲ್ ನ ಪಂಜಾಬ್ ಕಿಂಗ್ಸ್ ಮೇಲೆ ಅಂತಾನೆ ಹೇಳ್ಬೋದಾಗಿದೆ. ಇದಿಷ್ಟು ಮುಂಬೈ ಇಂಡಿಯನ್ಸ್ ವರ್ಸಸ್ ಪಂಜಾಬ್ ಕಿಂಗ್ಸ್ ನ ಪೋಸ್ಟ್ ಮ್ಯಾಚ್ ಅನಾಲಿಸಿಸ್ ಆಯ್ತು. ನಿಮ್ಗೆ ವಿಡಿಯೋ ಕಮೆಂಟ್ ಮಾಡಿ. ನೀವು ಹೆಚ್ಚಿನ IPL ಇನ್ಫಾರ್ಮೇಶನ್ಗೋಸ್ಕರ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.